Hello friends, good morning. ಇವತ್ತು ಬಂದು ನಾನು ಒಂದು ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಇವತ್ತು ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮಾರ್ನಿಂಗ್ ಏನು ಮಾಡಿದೆ ಅಂತಂದರೆ ಒಂದು ಸ್ವಲ್ಪ ಪಡ್ಡು ರೆಡಿ ಮಾಡ್ತಾಯಿದ್ದೀನಿ. ದೋಸೆ ಬ್ಯಾಟರ್ ರೆಡಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡುವಂಥದ್ದು ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸಾಸಿವೆ ಒಗ್ಗರಣೆ. ಟೋಟಲಾಗಿ ಇದನ್ನು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಬೇಯಿಸ್ಕೋಬೇಕು ವೆಜಿಟೇಬಲ್ಸು. ನಿಮಗೆ ಬೇಕು ಅಂತಂದರೆ ನೀವು ಜೋಳ ಮತ್ತು ಬೀನ್ಸು ಎಲ್ಲನೂ ಕುಕ್ ಮಾಡ್ಕೋಬೋದು. ಬಟ್ ನಾನು ಕ್ಯಾರೆಟ್, ಈರುಳ್ಳಿ ಒಗ್ಗರಣೆ ಕೊಟ್ಟು ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಲಾ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಪಡ್ಡು ಮಾಡೋದಕ್ಕೆ ಪ್ಯಾನ್ ಇಟ್ಟು ಅದು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಬ್ಬ ಹತ್ರ ಇರೋದ್ರಿಂದ ಒಂದು ಸ್ವಲ್ಪ ಪ್ರೀ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಅಲ್ಲಲ್ಲಿ ಇಬ್ಬರು ಮೂವರು ಇರ್ತಾರೆ ಮನೇಲಿ, ಮಾಡ್ಕೊಳ್ತಾರೆ. ಮತ್ತು ಸ್ವಲ್ಪ ಪಾತ್ರೆಗಳೆಲ್ಲ ಕಡಿಮೆ ಇರುತ್ತೆ ಕೆಲವ್ರ ಮನೇಲಿ. ಕೆಲವ್ರ ಮನೇಲಿ ಹೆಲ್ಪ್ಗೆ ತುಂಬ ಜನ ಇರ್ತಾರೆ, ಒಬ್ರಿಗೊಬ್ರು ಮಾತಾಡ್ಕೊಂಡು ಕೆಲಸ ಮಾಡ್ಕೊಳ್ತಾರೆ. ಬಟ್ ನನಗೆ ಆ ಥರ ಎಲ್ಲ ಹಸ್ಬೆಂಡ್ ಹೊರಗಡೆ ಕೆಲ್ಸಕ್ಕೆ ಹೋದ್ಮೇಲೆ, ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಇನ್ನು ನಾನು ಒಬ್ಬಳೇನೆ. ಸೊ ನಾನೇ ಮಾಡ್ಕೋಬೇಕು. ಇನ್ನು ಹಬ್ಬ ಒಂದು ಎರಡು ಮೂರು ದಿವಸ ಇದೆ ಅಂತ ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನನಗೆ ಅದು ಕಷ್ಟ ಆಗುತ್ತೆ. ಇದೇ ಥರ ಎಷ್ಟೋ ಸಲ ಹೋದ ವರ್ಷ ಕೂಡ ಅಷ್ಟೇ, ಶುಕ್ರವಾರ ಹಬ್ಬ ಇದೆ ಅಂದರೆ ಒಂದು ವಾರ ಅಂದರೆ ಶುಕ್ರವಾರ ಹಬ್ಬ ಇದೆ ಅನ್ನೋವಾಗ ಸೋಮವಾರದಿಂದ ಕೆಲಸ ಶುರು ಮಾಡಿಕೊಂಡೆ ನಾನು. ಬಟ್ ತ್ರೀ ಫೋರ್ ಡೇಸ್ ಇದೇ ಆಗೋಯ್ತು ನನಗೆ ಕೆಲಸನೇ. ಮತ್ತು ನಾನು ಪರ್ಚೇಸ್ ಆ ಥರ ಒಂದು ಎರಡು ದಿವಸ ಹೋಯಿತು. ಸೊ ನನಗೆ ರೆಸ್ಟೇ ಇರಲಿಲ್ಲ. ಮತ್ತು ನನಗೆ ಹಬ್ಬಕ್ಕೆ ನಾನು ಪ್ರೀ ಪ್ರಿಪ್ರೇಷನ್ ಮಾಡೋವಾಗ ನನಗೆ ತುಂಬ ಕಷ್ಟ ಆಯಿತು. ಅಂದರೆ ನಾಳೆ ಹಬ್ಬ ಅನ್ನುವಾಗ ಇವತ್ತಿನ ದಿವಸ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾವು ಪೂಜೆ ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತೀವಲ್ಲ, ಪೂಜೆಗೆ ಏನೇನು ಮಾಡಬೇಕು, ಟೇಬಲ್ಸ್ ರೆಡಿ ಮಾಡ್ಕೊಳ್ಳೋದು, ಮತ್ತು ದೇವ್ರಿಗೆ ಸೀರೆ ಉಡ್ಸೋದು, ಜೋಡಿಸೋದು, ಪ್ರತಿಯೊಂದು ವಿಷಯ ಕೂಡ ನಾನು ಒಬ್ಬಳೇ ಮಾಡಿದ್ರಿಂದ ಸಿಕ್ಕಾಪಟ್ಟೆ ನನಗೆ ಹಿಂಸೆ ಅನ್ನಿಸ್ತು, ಕಷ್ಟ ಅಂತೂ, ಬೆನ್ನೋವೆಲ್ಲ ಜಾಸ್ತಿ ಬಂದಿತ್ತು. ಅದಕ್ಕೆ ಈ ಸಲ ಆ ರೀತಿ ಒಂದು ತಪ್ಪನ್ನು ಮಾಡ್ಕೋಬಾರ್ದು. ಒಂದು ಟ್ವೆಂಟಿ ಡೇಸ್ ಬಿಫೋರೇನೆ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊಳ್ಳೋಣ, ಅಂದರೆ ಡೈಲಿ ರೂಟೀನ್ ಏನಿದೆ ಅದ್ರ ಜೊತೆಗೆ ಒಂದೊಂದು ಚೂರು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಒಂದೊಂದೇ ಶೆಡ್ಯೂಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟಾಗಿ ಪೂಜೆ ಸಾಮಾನಿಗೆ ನಾನು ಪತಾಂಜಲಿಯಿಂದ ಸ್ವಲ್ಪ ಧೂಪ ಮತ್ತು ಸಾ ಗಂಧದ ಕಡ್ಡಿ ಎಲ್ಲನೂ ತರಿಸಿದ್ದೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಎಷ್ಟು ಕೆಲವೊಂದು ಪರ್ಚೇಸ್ ಇದೆ ಈ ಸಲ ನನಗೆ ಒಂದು ಸ್ವಲ್ಪ ಬೆಳ್ಳಿ ಸಾಮಾನು ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬೆಳ್ಳಿ ಬಂದು ಈಗ ಗ್ರಾಮ್ ತೊಂಬತ್ತೆರಡು ರೂಪಾಯಿ ಅರೌಂಡ್ ಇದೆ. ನೋಡಬೇಕು, ಒಂದೆರಡು ಕೆ ಜಿ ಒಂದು ಕೆ ಜಿ ಆ ಥರ ಏನಾದರೂ ಪರ್ಚೇಸ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ನೋಡೋಣ, ಆ ಥರ ಏನಾದರೂ ನಾನು ಪರ್ಚೇಸ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಅದಕ್ಕೇ ಒಂದು ಸ್ವಲ್ಪ ಸ್ವಲ್ಪನೇ ಮನೆ ಕೆಲಸ ಸ್ಟಾರ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಸ್ಕ್ರೀನ್ ವಾಶಿಂದ ಹಿಡಿದು ಕಿಟಕಿಗಳು ವಾಶು ಆ್ಯಂಡ್ ಮತ್ತು ಸೋಕೇಶು ವಾಶ್ ಮಾಡಿ, ಅಂದರೆ ಒರೆಸ್ಕೊಳ್ಳೋದು, ನೀಟಾಗಿ ಒರೆಸ್ಕೊಳ್ಳೋದು, ಮತ್ತು ಫುಲ್ ಬೆಡ್ಶೀಟ್ಸ್ ಎಲ್ಲ ವಾಶ್ ಮಾಡೋದು, ಆ್ಯಂಡ್ ಆಲ್ಮೋಸ್ಟ್ ಆಲ್ಮೋಸ್ಟಾಗಿ ಒಂದೊಂದು ಮೂಲೆ ಮೂಲೆನೂ ನೀಟಾಗಿ ನೋಡಿ ಕಸ ಗುಡಿಸಿ ಒರೆಸೋದು, ಮತ್ತು ಪಾತ್ರೆ ಸಾಮಾನು ಹೇಳ್ಬೇಕು ಅಂದರೆ ಕಿಚನ್ ಕ್ಲೀನ್, ಡೀಪ್ ಕ್ಲೀನ್, ಫುಲ್ಲಾಗೆ ಡೀಪ್ ಕ್ಲೀನ್ ಎಲ್ಲನೂ ಮಾಡಬೇಕಲ್ವ. ಹಾಗಾಗಿ ನಾನು ಈ ಸಲ ಒಂದು ಸ್ವಲ್ಪ ಒಂದು ಇಪ್ಪತ್ತು ದಿವ್ಸಕ್ಕೆ ಮುಂಚೆನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ.
ತುಂಬ ಜನರಿಗೆ ಇರ್ಬೋದು, ತುಂಬ ಬೇಗ ಮಾಡ್ಕೊಳ್ತಿದ್ದೀರಾ ಮತ್ತು ಧೂಳಾಗಲ್ವಾ ಅಂತ. ಸೊ ನಾನೇನು ಅಡುಗೆ ಮಾಡೋ ಟೈಮಲ್ಲಿ ಮಾತ್ರ ಕಿಟಕಿ ತೆಗ್ದಿರ್ತೀನಿ, ಆಮೇಲೆ ಕಿಟಕಿ ಕ್ಲೋಸ್ ಮಾಡ್ತೀನಿ, ಅಷ್ಟು ಧೂಳೇನು ಬರೋದಿಲ್ಲ. ಈಗ ಮಳೆಗ ಮಳೆ ಲೈಟಾಗೆಲ್ಲ ಬರ್ತಾ ಇರೋದ್ರಿಂದ ಅಷ್ಟೊಂದು ಧೂಳು ಕೂಡ ಎದೊಳ್ತಿಲ್ಲ. ಸೊ ಅಷ್ಟೊಂದು ನನಗೆ ಯಾಕಂದರೆ ಮನೆ ಬಾಗಿಲು ಮುಂದೆನೇ ಫ್ರಿಜ್ ಇರೋದ್ರಿಂದ ಫ್ರಿಜ್ ಮೇಲೆ ಧೂಳು ಕೂತ್ಕೊಳ್ಳೋದು ಗೊತ್ತಾಗುತ್ತೆ. ಸೊ ಆ ಒಂದು ಲೆಕ್ಕಾಚಾರದಲ್ಲಿ ಈಗ ಸ್ವಲ್ಪ ಸ್ವಲ್ಪ ಕೆಲಸಗಳು ಬೇಗ ಮಾಡ್ಕೊಳ್ಳೋಣ ಅಂತ. ಯಾರ್ಯಾರು ಆಗಲೇ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ಯಾರಿ ಪರ್ಚೇಸ್ ಏನಿಲ್ಲ, ಸ್ಯಾರಿ ಆಲ್ಮೋಸ್ಟಾಗಿದೆ. ಮತ್ತು ಒಂದು ಒಳ್ಳೆ ಸ್ಯಾರೀಸ್ ಕೂಡ ನನ್ನ ಹತ್ರ ಇದೆ. ನಾನು ಹಾಗಾಗಿ ಸ್ಯಾರೀಸ್ ಈ ಸಲ ಏನೂ ಪರ್ಚೇಸ್ ಮಾಡಿಲ್ಲ. ಸೊ ಪಡ್ಡು ಎಲ್ಲ ಕುಕ್ಕಾಗಿದ್ದಾದಮೇಲೆ ಮಗನಿಗೆ ತಿನ್ನೋದಕ್ಕೆ ಕೊಟ್ಟೆ. ಇದು ಕಾಂಬಿನೇಷನ್ ಆಗಿ ನಾನು ಬಂದು ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ. ಸೊ ಬೇಳೆ ಸಾಂಬಾರಿಗೆ ಇದಕ್ಕೆ ಚಟ್ನಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಅವನಿಗೆ ತಿನ್ನೋದಕ್ಕೆ ಕೊಟ್ಟು ಆಮೇಲೆ ಮಿಕ್ಕಿದ್ದು ಬಾಕ್ಸು ಫಿಲ್ ಮಾಡೋದು ಎಲ್ಲನೂ ಮಾಡಿಕೊಂಡೆ. ಹಾಗೆಯೇ ಇನ್ನೊಂದು ಕಾಯಿ ಇತ್ತು ಮರದಲ್ಲಿ, ಇಳಿಸೋರು ಆಗಾಗ ಸಿಗಲ್ಲ. ಸೊ ಯಾವಾಗ ಸಿಗ್ತಾರೋ ಅವ್ರನ್ನ ಕರ್ಕೊಂಡು ಕಾಯಿಗಳನ್ನ ಇಳಿಸ್ಕೊಂಡು ಬಿಡ್ತೀವಿ. ನಾವೇನಾದರೂ ಹಾಗೇ ಬಿಟ್ಟರೆ ಅದು ಚೆನ್ನಾಗಿ ಕಾಯೆಲ್ಲನೂ ಒಣಗಿಬಿಟ್ಟು ಗಾಳಿ ಎಲ್ಲ ಬೇಗ ಬೀಸ್ತಾ ಇದೆ, ಮಳೆ ಗಾಳಿ. ಸೊ ಯಾರ ಮೇಲಾದರೂ ಬಿದ್ದುಬಿಡುತ್ತೆ, ಕೆಳಗಡೆ ವೆಹಿಕಲ್ಸ್ ಎಲ್ಲ ನಿಲ್ಲಿಸಿರ್ತೀವಲ್ಲ, ಹಾಗಾಗಿ ಇಳಿಸ್ಕೊಳ್ತೀವಿ. ಇನ್ನೇನು ಹಬ್ಬಕ್ಕೂ ಬೇಕು, ಹಾಗಾಗಿ ಎಲ್ಲನೂ ಇಳಿಸ್ಕೊಂಡು ಅವ್ರು ನೋಡಿ ಎಷ್ಟು ಧೈರ್ಯವಾಗಿ ಎಕ್ತಾರೆ ಅಂತ ಅಲ್ವಾ. ಸೊ ಹಾಗೆಯೇ ಅವರು ಒಂದು ಶೈಲಿನ ನೋಡ್ತಾ ಇರ್ತೀನಿ, ಯಾವ ರೀತಿ ಧೈರ್ಯವಾಗಿ ಹೋಗ್ತಾರೆ ಅಂತ. ವಯಸ್ಸಾಗಿದೆ ಪಾಪ, ಆದ್ರೂ ದುಡ್ಡು ಇಲ್ಲಿ ಪ್ರಾಮುಖ್ಯತೆ ಬರಲ್ಲ. ಆದರೆ ಅವರು ಆ ಒಂದು ನಿಷ್ಠೆಯಿಂದ ಅಲ್ಲಿ ಮೇಲೆ ಎಕ್ಕಿ ಅಷ್ಟು ಪ್ರಾಣನೇ ಒತ್ತೆ ಇಟ್ಟು ಮಾಡ್ತಾರೆ. ಬಟ್ ಅಷ್ಟು ರೂಢಿಯಾಗಿರುತ್ತೆ ಅವ್ರಿಗೆ. ನಾವು ಈ ರೀತಿ ಕಾಯಿ ಇಳಿಸೋವಾಗ ಏನು ಮಾಡ್ತೀವಿ ಅಂದರೆ, ಒಣಗಿರುವಂತಹ ಒಂದು ಗರಿಗಳು, ಪಟ್ಟೆ ಏನಾದರೂ ಇತ್ತು ಅಂದರೆ ಹಾಗೆಯೇ ಕ್ಲೀನ್ ಮಾಡಿಸ್ತೀವಿ. ಮರ ಬಂದು ಯಾವಾಗಲೂ ಅಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಬಂದು ಕಾಯಿ ಆಗುತ್ತೆ. ಹಾಗೆ ಬಂದು ಇದೆಲ್ಲ ಆದಮೇಲೆ ನಾನೇನು ಮಾಡಿದೆ ಅಂತಂದರೆ, ನೋಡ್ಬೋದು ನೀವು. ಸೊ ಬಟ್ಟೆಗಳನ್ನೆಲ್ಲ ಒಣಗಾಕಿದ್ದೀನಿ. ಫಸ್ಟು ಇವತ್ತಿನ ರುಟೀನ್ ಏನು, ಇವತ್ತಿನ ಡೇ ಬಂದು ಟ್ವೆಂಟಿ ಸಿಕ್ಸ್ತು. ಸೊ ಟ್ವೆಂಟಿ ಸಿಕ್ಸ್ತಿಂದನೇ ಸ್ಟಾರ್ಟ್ ಮಾಡಿಕೊಂಡೆ ಕೆಲಸ. ಇನ್ನು ಟ್ವೆಂಟಿ ಡೇಸ್ ಇದೆ ಹಬ್ಬಕ್ಕೆ. ಸೊ ನನಗೆ ಫಸ್ಟಾಗಿ ಒಂದು ಬೆಡ್ಶೀಟ್ ವಾಶ್ ಮಾಡಿ ಒಣಗಾಕಿದ್ದೀನಿ. ಹಾಗೆಯೇ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ತೊಳ್ಕೊಳ್ಳೋದಕ್ಕೆ ಪೀತಾಂಬ್ರ ಪೌಡ್ರು ಹಿಂದಿನ ದಿನವೇ ತಂದಿಟ್ಟಿದ್ದೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡಿಕೊಂಡ್ರೆ ನಮಗೆ ಹಿಂಸೆ ಅನಿಸಲ್ಲ. ನಾವೆಲ್ಲ ಒಟ್ಟಿಗೆ ಗುಡ್ಡ ಹಾಕ್ಕೊಳ್ಳೋದು, ಒಟ್ಟಿಗೆ ಎಲ್ಲ ಪಾತ್ರೆಗಳನ್ನು ಸೇರಿಸಿ ತೊಳೆಯೋವಾಗ ಹೆಲ್ಪ್ ಇದ್ದರೆ ಓಕೆ. ಹೆಲ್ಪು ಮತ್ತು ಒಣಗಾಕೋದಕ್ಕೆ ಜಾಗ, ಎತ್ತಿಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ಜೋಡಿಸೋದಕ್ಕೆ ಹೆಲ್ಪ್ ಇದ್ದಾರೆ ಅಂತಂದರೆ ಆ ರೀತಿ ಓಕೆ. ಬಟ್ ಇಲ್ಲಿ ಒಬ್ಬಳೇ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬರೋವಾಗ ಕಷ್ಟ ಆಗುತ್ತೆ, ಹಿಂಸೆ ಅನಿಸುತ್ತೆ. ಅದು ಸಣ್ಣ ಮಗು ಮಕ್ಕಳು ಇಟ್ಕೊಂಡಿರು ಇಟ್ಕೊಂಡಿರೋವಾಗ ಕೂಡ ನಾನು ಅದೇ ಥರನೇ ಮಾಡ್ಕೊಳ್ತಾ ಇದ್ದಿದ್ದು. ಒನ್ ವೀಕ್ ಟೆನ್ ಡೇಸ್ ಬಿಫೋರೇ ಮಾಡ್ಕೋತಿದ್ದೆ.
ಬಟ್ ಇವಾಗ ಮೊದಲ ಥರ ಮಾಡ್ತಾಯಿಲ್ಲ. ಇವಾಗ ಏನಿದ್ರೂ ಒಂದು ಸ್ವಲ್ಪ ಬಿಗಿನಿಂಗಿಂದನೇ ಒಂದು ಸ್ವಲ್ಪ ಪ್ರೀವಿಯಸ್ ಆಗಿ ಮಾಡ್ಕೊಳ್ಳೋವಾಗ ನಮಗದು ಹೊರೆ ಅನಿಸಲ್ಲ, ಹಿಂಸೆ ಅನಿಸಲ್ಲ. ಯಾಕಂದರೆ ಇನ್ನೂ ಪರ್ಚೇಸಸ್ ಇದೆ, ಇನ್ನೂ ಕೆಲವೊಂದು ಐಟಮ್ಸ್ನೆಲ್ಲ ನಾನು ಪರ್ಚೇಸ್ ಮಾಡಬೇಕು, ಅದಕ್ಕೆಲ್ಲ ಟೈಮ್ ಹಿಡಿಯತ್ತೆ. ಗ್ರಾಸರೀಸ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೋಬೇಕು, ಮನೆ ನೀಟಾಗಿ ಇಟ್ಕೋಬೇಕು. ಹಬ್ಬ ಎರಡು ದಿವ್ಸಕ್ಕೆ ಮುಂಚೆಯಿಂದನೇ ಪರ್ಚೇಸ್ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಡೈಲಿ ಮನೆ ರುಟೀನು ನೋಡಿಕೊಂಡು ಮನೆ ಕೆಲಸನೂ ಮಾಡ್ಕೊಳ್ಳೋದಂತಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅಂದರೆ ಹೆವಿ ಕೆಲಸಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಮನೆ ಮೈಗೆ ಹುಷಾರಿಲ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಅಷ್ಟೇ ಒಬ್ಬರೇ ಇದ್ದೀರಾ, ಹೆಲ್ಪಿಗೆ ಯಾರೂ ಇಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ಈಗಲಿಂದನೇ ಸ್ಟಾರ್ಟ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗದು ಹಬ್ಬದ ಟೈಮಲ್ಲಿ ತುಂಬ ಹಿಂಸೆ ಅನಿಸಲ್ಲ, ಬೆನ್ನೋವು, ಸೊಂಟ ನೋವು, ಕಾಲು ನೋವು ಆಯ್ತಪ್ಪ, ಹುಷಾರಿಲ್ದಂಗೆ ಆಯಿತು ಅನ್ನೋ ಪರಿಸ್ಥಿತಿ ಇರೋದಿಲ್ಲ. ಆಯಿತು, ಈಗ ಬಂದು ನಾನು ತೋರಿಸ್ತಿರೋದು ಬಂದು ನಿಮಗೆ ಫ್ಲಿಪ್ಕಾರ್ಟಿಂದ ತರಿಸಿದ್ದು. ಇದು ಫ್ರೂಟ್ ತಿನ್ನೋದು. ಇದು ಜಸ್ಟ್ ಟ್ವೆಂಟಿ ರುಪೀಸು. ತುಂಬಾ ಇಷ್ಟ ಆಯಿತು ನನಗೆ, ಸರಿ ಅಂತ ಆರ್ಡ್ರ್ ಹಾಕಿದ್ದೆ, ಬಂದಿತ್ತು. ಹಾಗೆ ಕೆಲವೊಂದು ಐಟಮ್ಸ್ ಎಲ್ಲನೂ ಫ್ಲಿಪ್ಕಾರ್ಟಿಂದನೂ ತರಿಸಿದೆ. ಈ ಸಲ ನನಗೆ ಬ್ರೌನ್ ಶುಗರ್ ಫ್ಲಿಪ್ಕಾರ್ಟಿಂದ ತಗೋ ತರಿಸ್ಕೊಂಡೆ, ಅಮೆಜಾನ್ನಲ್ಲಿ ಔಟ್ ಆಫ್ ಸ್ಟಾಕ್ ಆಗಿತ್ತು. ಹಾಗೆಯೇ ಇದು ಬಂದು ಪತಾಂಜಲಿಯಲ್ಲಿ ತಗೊಂಡಂತಹ ಒಂದು ಪ್ರಾಡಕ್ಟ್ಸು. ಪತಾಂಜಲಿಯಲ್ಲಿ ಪರ್ಚೇಸ್ ಮಾಡಿ ತುಂಬ ದಿವಸನೇ ಆಗಿತ್ತು ನಾನು. ಸೊ ಇದೆಲ್ಲನೂ ನೀವು ನೋಡ್ಬೋದು ಈಗ ಪ ಎಲ್ಲ ಫುಲ್ಲಾಗಿ ಎಲ್ಲನೂ ಪೂಜೆ ಸಾಮಾನು, ನನಗೆ ಬೇಕಾಗಿರುವಂತಹ ಎಲ್ಲ ಫ್ಲೇವರ್ಸು ನನಗೆ ಗೊತ್ತು, ಇದ್ರ ಸ್ಮೆಲ್ಲನ್ನು ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನನಗೆ ಯಾವ್ದ್ಯಾವ್ದು ಬೇಕೋ ಎಲ್ಲನೂ ಆರ್ಡ್ರ್ ಹಾಕ್ಕೊಂಡೆ. ಟೆನ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಒಂದೊಂದು, ಅಂದರೆ ಊದ್ಕಡ್ಡಿ ಮತ್ತು ಧೂಪಗಳು ಆ್ಯಂಡ್ ನೆಕ್ಸ್ಟು ಸುಮಾರು ನಮಗೆ ಈ ಥರ ಎಲ್ಲನೂ ಒಂದು ಐನೂರು ರೂಪಾಯಿ ಮೇಲೆ ಆರ್ಡ್ರ್ ಹಾಕ್ಕೊಂಡ್ರೆ ನಮಗೆ ಡೆಲಿವರಿ ಚಾರ್ಜಸ್ ಹಾಕೇ ಹಾಕ್ತಾರೆ. ಒಂದು ಲೆವೆಲ್ಗೆ ಐನೂರು ರೂಪಾಯಿ ಮೇಲೇ ಆರ್ಡ್ರ್ ಮಾಡಬೇಕು. ಸೊ ಅದಕ್ಕೆಲ್ಲನೂ ಎಲ್ಲನೂ ತರಿಸ್ಕೊಂಡೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರದ್ದು ಒಂದೊಂದು ಸ್ಮೆಲ್ಲೂ ಒಂದೊಂದು ಥರ ಚೆನ್ನಾಗಿದೆ. ಬಟ್ ನೀವು ಆರ್ಡ್ರ್ ಹಾಕೋವಾಗ ನೋಡಿ ಹಾಕ್ಕೊಳ್ಳಿ. ಇಪ್ಪತ್ತು ಮೂವತ್ತು ಗಂಧದ ಕಡ್ಡಿ ಆಗ್ಬೋದು, ಮತ್ತು ಧೂಪಗಳಾಗ್ಬೋದು. ಕೆಲವೊಂದೆಲ್ಲ ನಾನು ನಿಮಗೆ ತೋರ್ಸೋಕ್ಕಾಗ್ತಿಲ್ಲ ಇಲ್ಲಿ. ಸೊ ಕ್ಯಾಮ್ರಾ ಹಿಡ್ಕೊಂಡು ನಾನು ತೆಗಿತಿದ್ದೀನಿ. ಕೆಲವೊಂದು ಧೂಪ ಅಂತೂ ಒಳ್ಳೊಳ್ಳೆ ಫ್ಲೇವರ್ ಕೊಡ್ತವೆ. ಮತ್ತು ಸಾಂಬ್ರಾಣಿ ಹೊಗೆ ಹೆಂಗಿರುತ್ತೋ ಹಂಗೇನೆ ಇರುತ್ತೆ ಊದ್ಕಡ್ಡಿ, ಮತ್ತು ಸಾಂಬ್ರಾಣಿ ಹೊಗೆ ಥರನೇ ಧೂಪ. ಫ್ಲವರ್ಸು ಡಿಫ್ರೆಂಟ್ ಫ್ಲವರ್ಸಲ್ಲಿ ಸುಮಾರು ಸಿಗ್ತವೆ. ಸೊ ಅದಕ್ಕೇನೆ ಎಲ್ಲನೂ ಆರ್ಡ್ರ್ ಹಾಕಿದ್ದೆ. ಆರ್ಡ್ರ್ ಹಾಕಿ ಒಂದು ಮಿನಿಮಮ್ ಒನ್ ವೀಕ್ ಆಗಿತ್ತು ಅನಿಸುತ್ತೆ. ಇದರಲ್ಲಿ ಪೇ ಆನ್ ಡೆಲಿವರಿ ಇಲ್ಲ, ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇದಕ್ಕೆ ನೀವು ಆನ್ಲೈನಲ್ಲೇ ದುಡ್ಡು ಕಟ್ಟಬೇಕು. ಅಂದರೆ ಫೋನ್ಪೇನೋ ಗೂಗಲ್ ಪೇನೋ ಇಲ್ಲ credit cards debit cards use ಮಾಡಿ ನೀವು ಆನ್ಲೈನಲ್ಲೇ ದುಡ್ಡು ಕಟ್ಬಿಟ್ರೆ ನಿಮ್ಗದು ಮನೆಗೆ ಬಂದು ಸೇರುತ್ತೆ. ಹಾಗೆಯೇ ಗ್ರೌಂಡ್ನಟ್ ಆಯಿಲು, ಅಮೃತ್ ಪ್ಯಾ ಅಂದರೆ ಪ್ಯಾರಿಸ್ ಅಮೃತ್ ಬ್ರೌನ್ ಶುಗರು ಪ್ರತಿಯೊಂದೂ ಆರ್ಡ್ರ್ ಹಾಕಿದ್ದಿದ್ದು ಬಂದಾಯಿತು. ಇನ್ನೊಂದು ಸೆಟ್ ಇದೆ, ಅಮೆಝಾನಿಂದ ಬಂದಿದೆ. ಸೊ ಅದು ಕೂಡ ಬಂದಿತ್ತು, ಹೊರಗಿಟ್ಟಿದ್ದೆ ನಾನು. ನನಗೆ ಅದರದ್ದು ಡಬ್ಬ ಸ್ಮೆಲ್ ಇಷ್ಟ ಆಗಲ್ಲ ಅಂತ ಅದೊಂಚೂರು ಕಡಿಮೆ ಆಗಲಿ ಅಂತ ಹೊರಗಿಟ್ಟಿದ್ದೆ.
ಸೊ ಇದರಲ್ಲಿ ಕೆಲವೊಂದು ಅಂದರೆ ಡ್ರೈ ನಟ್ಸು, ಮತ್ತು ನಾನು ಬಂದು ಡೇಟ್ಸ್ ಆರ್ಡ್ರ್ ಮಾಡಿದ್ದೆ ಅದು. ನೆಕ್ಸ್ಟು ಕೆಲವೊಂದು ಮಕ್ಕಳಿಗೆ ತಿನ್ನೋದಕ್ಕೆ ತಿಂಡಿ ಆ ಥರದ್ದೆಲ್ಲನೂ ಆರ್ಡ್ರ್ ಮಾಡಿದ್ದೆ. ಚೆನ್ನಾಗಿ ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ರು ಈ ಸಲ. ಸೊ ಓಪನ್ ಬಾಕ್ಸ್ ಡೆಲಿವರಿ ಬಂದು ಅಮೆಝಾನ್ ಇದರಿಂದ ಫ್ಲಿಪ್ಕಾರ್ಟಿಂದ ಕೊಟ್ಟಿದ್ದರು, ಅಮೆಝಾನಲ್ಲಿ ಕೊಡಲ್ಲ. ಫ್ಲಿಪ್ಕಾರ್ಟಲ್ಲಿ ಏನಂತಂದರೆ ನಾವೀಗ ಅದು ಕಡಿಮೆ ಇದೆ ಇದು ಕಡಿಮೆ ಇದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತೀವಿ. ಸೊ ಅಂಥದ್ದು ನಡಿಬಾರ್ದು. ಕೆಲವೊಂದು ಸ್ಕ್ಯಾಮ್ ನಡೆಯುತ್ತಲ್ಲ, ಕೆಲವರೆಲ್ಲ ಬಾಕ್ಸಿಂದ ತೆಗೆದುಬಿಡ್ತಾರೆ, ಆಮೇಲೆ ನಮಗೆ ಕೆಲವೊಂದು ಐಟಮ್ಸ್ ಇಲ್ದಂಗೆ ಆಗುತ್ತೆ, ಮತ್ತು ನಾವು ರೀಫಂಡು ಅದು ಇದು ಕೇಳ್ತೀವಿ ಅಂತ. ಈಗೇನು ಮಾಡಿದ್ದಾರೆ ಅಂತಂದರೆ ಓಪನ್ ಬಾಕ್ಸ್ ಡೆಲಿವರಿ ಕೊಟ್ಟಿದ್ದಾರೆ. ಫುಲ್ಲು ಓಪನಲ್ಲೇ ಇರುತ್ತೆ, ನಾವು ಬ್ಯಾಗ್ ಎತ್ಕೊಂಡೋಗಿ ಎಲ್ಲ ಕರೆಕ್ಟ್ ಇದೆಯಾ ಅಂತ ಲಿಸ್ಟ್ ಔಟ್ ಫೋನಲ್ಲಿ ನೋಡಿಕೊಂಡು ಎತ್ಕೋಬೇಕು. ಅಮೆಜಾನ್ನಲ್ಲಿ ಆ ರೀತಿ ಒಂದಿಲ್ಲ, ಫ್ಲಿಪ್ಕಾರ್ಟಲ್ಲಿ ಓಪನ್ ಬಾಕ್ಸ್ ಡೆಲಿವರಿ ಇರೋದು. ಸೊ ಡೇಟ್ಸ್ ಆರ್ಡ್ರ್ ಮಾಡಿದ್ದೆ, ಒಂದು ಇನ್ನೂರು ಗ್ರಾಮಷ್ಟು ಡೇಟ್ಸು, ಕಾಲು ಕೆ ಜಿ ಅನಿಸುತ್ತೆ ಇದು. ಹ್ಯಾಪಿಲೋ ಬ್ರ್ಯಾಂಡ್ದು, ನನಗಿಷ್ಟ ಈ ಬ್ರ್ಯಾಂಡು, ಚೆನ್ನಾಗಿರುತ್ತೆ. ಯಾವುದೇ ರೀತಿ ಏನಂತಂದರೆ ಇದು ಒಂಥರ ಚಿಕ್ಕ ಚಿಕ್ಕದಾಗಿ ಬರುತ್ತಲ್ವ ಹಣ್ಣು, ಆ ರೀತಿ ಇರಲ್ಲ, ಎಲ್ಲ ಒಂದೇ ಸೈಜಲ್ಲಿ ಈವನಲ್ಲಿ ಇರುತ್ತೆ. ಮತ್ತು ಬಂದು ಮಕ್ಕಳಿಗೆ ಇದು ನನಗೆ ತುಂಬಾ ಇಷ್ಟ, ಅದು ಅದ್ರದ್ದು ಹೆಸರು ಹೇಳೋಕೆ ಬರ್ತಿಲ್ಲ ನನಗೆ. ಸೊ ಅದನ್ನು ಆರ್ಡ್ರ್ ಮಾಡಿದೆ ನಾನು. ಮತ್ತು ಪಂಪ್ಕಿನ್ ಸೀಡ್ಸು, ಸೊ ನಾನು ಮಂತ್ಲಿ ಮಂತ್ಲಿ ಇದನ್ನು ಆರ್ಡ್ರ್ ಹಾಕ್ತೀನಿ. ಸೊ ಮೆಗ್ನೀಷಿಯಮ್ ಕಾಪರ್ ಜಾಸ್ತಿ ಇರುತ್ತೆ. ಇದು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮಲ್ಲಿ ಹೋಗುವಂತಹ ಒಂದು ರಕ್ತಸ್ರಾವದಿಂದ ತುಂಬಾ ಸುಸ್ತಾಗ್ಬಿಡ್ತಾರಲ್ಲ, ಸೊ ಅವಾಗ ಮೆಗ್ನೀಷಿಯಮ್ ಕಾಪರ್ ತುಂಬಾ ಮುಖ್ಯ ಹೆಣ್ಮಕ್ಳಿಗೆ. ಮೇಯ್ನಾಗಿ ಯುಟ್ರಸ್ ಹೆಲ್ತ್ ಚೆನ್ನಾಗಿರುತ್ತೆ ಆಮೇ ನಾವು ಪಂಪ್ಕಿನ್ ಸೀಡ್ ತಿಂದಾಗ. ಮತ್ತು ಹೊಟ್ಟೆಲಿ ಹುಳ ಕೂಡ ಇರಲ್ಲ, ಎಲ್ಲ ಬೇಗ ಬೇಗ ಹೋಗಿ ಅಂದರೆ ಒಳಗಡೆ ಲಾರ್ವಾ ಸೈಜಲ್ಲಿರೋ ಹುಳ ಕೂಡ ಹಾಳಾಗೋದಕ್ಕೆ ಪಂಪ್ಕಿನ್ ಸೀಡ್ಸ್ ಯೂಸ್ ಆಗುತ್ತೆ. ಸೊ ಅದಕ್ಕೆ ಆರ್ಡ್ರ್ ಹಾಕಿದ್ದೆ. ಇನ್ನೂ ಇರೋವಾಗಲೇ ಆರ್ಡ್ರ್ ಹಾಕ್ಬಿಡ್ತೀನಿ. ಹಾಗೆ ಒಂದು ಐದು ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ಆರ್ಡ್ರ್ ಮಾಡಿದ್ದೆ, ಅದನ್ನೊಳಗಡೆ ಬಾಕ್ಸಲ್ಲಿ ತುಂಬಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಕೆಲವೊಂದು ವಿಷಯಗಳನ್ನು ಈಗಲಿಂದನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೊಂಡ್ರೆ ಪರ್ಚೇಸ್ಗೆ ಅಂತ ನಾವು ಹೋದಾಗ ಒಂದು ಮೂಟೆ ಲೆಕ್ಕಕ್ಕೆ ಪರ್ಚೇಸ್ ಮಾಡ್ತೀವಿ, ಮತ್ತೆ ಆ ಗ್ರಾಸರೀಸ್ ತಂದು ತುಂಬ ಅಷ್ಟೊತ್ತಿಗೆ ಸಾಕು ಸಾಕಾಗುತ್ತೆ. ಸೊ ಒನ್ ಮಂತ್ ಬಿಫೋರೇ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ ಯಾವುದು ಸ್ಟೋರ್ ಮಾಡೋಕ್ಕಾಗುತ್ತೋ ಅಂಥ ಐಟಮ್ಸ್ನೆಲ್ಲನೂ ಈಗಲಿಂದನೇ ಒಂದೊಂದೇ ಒಂದೊಂದೇ ಪರ್ಚೇಸ್ ಮಾಡಿಟ್ಟರೆ ಹಬ್ಬ ಅಷ್ಟೊತ್ತಿಗೆ ನಮಗೆ ಜಾಸ್ತಿ ಹಿಂಸೆ ಅನಿಸಲ್ಲ. ಅಯ್ಯೋ ಅದನ್ನು ಮರೆತೆ ಇದನ್ನು ಮರೆತೆ ಅಂತ ಅಂಗಡಿಗೆ ಓಡೋಗೋದು ಆ ಥರ ಬಾಧೆ ಇರಲ್ಲ. ಸೊ ಈ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಪ್ರೀವಿಯಸ್ ಇಯರ್ಸಲ್ಲೆಲ್ಲ ನಾನು ಈ ರೀತಿ ಟೂ ಡೇಸ್ ತ್ರೀ ಡೇಸ್ ಇರೋವಾಗಲೇ ಆ ಕೆಲಸ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದೀನಿ. ಬಟ್ ಈಗ ಆ ಥರ ಏನಿಲ್ಲ, ಒಂದು ಸ್ವಲ್ಪ ಬೇಗ ಮಾಡ್ಕೊಳ್ಳೋದು ನಮಗೆ ಮನ ನೆಮ್ಮದಿಯನ್ನು ಕೊಡುತ್ತೆ. ಸೊ ಅದಕ್ಕೋಸ್ಕರ ಸೊ ಹಾಗೆಯೇ ಒಂದು ಫರ್ದರಾಗಿ ಒಂದು ಇನ್ಫ ಇನ್ಫಾರ್ಮೇಷನ್ ವೀಡಿಯೋ ಹಾಕಿದ್ದೀನಿ ನಿಮಗೆ. ಅಂದರೆ ಬಳೆದು ನಾನು ಈ ಒಂದು ಟೈಮಲ್ಲಿ ತೊಗೊಂಡಿದ್ದಿದ್ರೆ ಅಂದರೆ ಇವಾಗ ಬಂದು ಜುಲೈ ಟ್ವೆಂಟಿ ಫೋರ್ ಆಫ್ಟರ್ ಏನೇನು ರೇಟ್ ಇದೆ ಈಗ ಗೋಲ್ಡ್ ರೇಟು ಕಡಿಮೆ ಆಗಿದೆ ಅಲ್ವಾ, ಪ್ರೀವಿಯಸ್ಸಲ್ಲಿ ಇರೋಂಥ ರೇಟ್ಸ್ ಇಲ್ಲ. ಸೊ ಆವಾಗ ನಾನು ತೊಗೊಂಡಿದ್ದಿದ್ದು ಇದಕ್ಕೆ ಒಂದು ಹದಿಮೂರು ಹದಿನಾಲ್ಕು ಸಾವಿರ ಜಾಸ್ತಿ ಸ್ಪೆಂಡ್ ಮಾಡಿದ್ದೀನಿ. ಬಟ್ ಈ ಒಂದು ಟೈಮಲ್ಲಿ ತೊಗೊಂಡಿದ್ದಿದ್ರೆ ಕಡಿಮೆ ಆಗ್ತಿತ್ತು ಅಂತ. ಸೊ ಈ ವಿಡಿಯೋ ಹಾಕುವಾಗ ನನಗೆ ಆರು ಸಾವಿರದ ನಾನ್ನೂರ ತೊಂಬತ್ತೈದು ತೋರಿಸಿತ್ತು ರೇಟು. ಬಟ್ ಈಗ ಆರು ಸಾವಿರದ ನಾನ್ನೂರ ಇನ್ನೂ ತೊಂಬತ್ತೈದು ರೂಪಾಯಿ ಕಡಿಮೆ ಇದೆ. ಸೊ ಅದನ್ನು ಕಂಪೇರ್ ಮಾಡಿ ಒಂದು ವಿಡಿಯೋ ಹಾಕಿದ್ದೆ, ತುಂಬ ಜನ ನೋಡಿ ನನಗೆ thanks ಅಂತ ಹೇಳಿದರೆ. ಹಾಗೆ ಬಂದು ನಾನು ತಪ್ಪಾಗಿ ಹೇಳಿದ್ದೆ ಆಷಾಢದಲ್ಲಿ ಕಡಿಮೆ ಆಗಿದೆ ಅಂತ, ಬಟ್ ಆ ಥರ ಅಲ್ಲ. ಸೊ ಟ್ಯಾಕ್ಸ್ ಕಡಿಮೆ ಮಾಡಿದ್ದಾರೆ ಅನ್ನೋ ವಿಷಯ ನನಗೂ ಗೊತ್ತಾಯಿತು. ಸಾರಿ, ಆ ಒಂದು ಇನ್ಫಾರ್ಮೇಷನ್ ರಾಂಗಾಗಿ ಹೇಳ್ಬಿಟ್ಟಿದ್ದೀನಿ ನಾನು. ಸೊ ತುಂಬ ಜನ ಹೇಳಿದ್ರಿ ಆಷಾಢ ಅಂತ ಅಲ್ಲ, ಟ್ಯಾಕ್ಸ್ ಕಡಿಮೆ ಮಾಡಿದ್ದಾರೆ ಬಜೆಟಲ್ಲಿ ಅಂತ ಹೇಳಿದ್ರಿ. ಆಮೇಲೆ ನಾನು ತಿಳ್ಕೊಂಡೆ ವಿಷಯ. ಸೊ ಈ ಥರ ನಾವು ಕೂಡ ಗೋಲ್ಡ್ ಪರ್ಚೇಸ್ ಮಾಡುವಾಗ ಹುಷಾರಾಗಿ ನೋಡಿ ಕಡಿಮೆ ಆಗೋ ಟೈಮಲ್ಲಿ ತೊಗೋಬೇಕು. ಬಟ್ ನಾನು ಜಾಸ್ತಿ ಆಗುತ್ತೆ ಅಂತ ತೊಗೊಂಡೆ, but four hundred some three fifty something ಬಂದು ಈಗ ಕಡಿಮೆನೇ ಇದೆ. ಸೊ ಬೇಕು ಅಂತಂದರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ, ಹಬ್ಬ ಇನ್ನೇನು ಹತ್ರ ಬಂತು. ನಿಮ್ಮ ಡ್ರೀಮ್ ಜ್ಯುವೆಲ್ರಿ ಏನು ನೀವು ಸೇವ್ ಮಾಡಿರ್ತೀರ ಆ ದುಡ್ಡಲ್ಲಿ ತೊಗೋಬೇಕು. ಇಲ್ಲ ಹಳೆ ಒಡವೆ ಇಷ್ಟ ಇಲ್ಲ, ಇದನ್ನು ಹಾಕ್ತಿಲ್ಲ, ಇದನ್ನು ಹಾಕಿ ತೊಗೋಬೇಕು, ಈ ರೀತಿ ಪ್ಲ್ಯಾನ್ ಇರುತ್ತಲ್ಲ, ಅಂಥವ್ರು ಬಂದು ಈ ಒಂದು ಸಮಯದಲ್ಲಿ ನೀವು ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ಎಷ್ಟೋ ದುಡ್ಡು ನಿಮಗೆ ಬಂದು ಸೇವ್ ಆಗುತ್ತೆ. ಸೊ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ತಗೊಳ್ಳಿ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು? ಹಾಗೆ ನಾನು ಮಾಡ್ತಾ ಇರುವಂತಹ ಅಂದರೆ ನಮಗೆ ಹೊರೆ ಆಗಬಾರ್ದು, ನಮ್ಗೆ ಹಿಂಸೆ ಆಗಬಾರ್ದು, ಹೆಲ್ತ್ ಹಾಳಾಗಬಾರ್ದು ಅಂತ ಹೇಳಿ ನಾನು ಹಬ್ಬಕ್ಕೆ ಮುಂಚೆನೇ ಮಾಡ್ಕೊಳ್ತಾ ಇರುವಂತಹ ಈ ಒಂದು ಪ್ಲ್ಯಾನ್ ಬಗ್ಗೆ ನಿಮ್ಗೇನು ಅನ್ನಿಸ್ತು? ನೀವು ಇದೇ ಥರ ಮಾಡ್ತೀರಾ, ಇಲ್ಲ ಹಬ್ಬ ಒಂದು ವಾರ ಎರಡು ದಿನ ಮೂರು ದಿನ ಇದೆ ಅನ್ನೋವಾಗ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಜನ ಕೆಲಸ ಮಾಡ್ಕೊಳ್ತೀರಾ, ಇಲ್ಲ ಅಂತ ಹೇಳಿಲ್ಲ, ಬಟ್ ಹೆಲ್ಪ್ ಇರುತ್ತೆ, ಮಾಡೋರು ಇರ್ತಾರೆ ಜೊತೇಲಿ. ಬಟ್ ನಾನೇ ಅಡುಗೆ, ಕ್ಲೀನಿಂಗು ಎಲ್ಲ ಡೈಲಿ ರುಟೀನು ಮಾಡ್ಕೋಬೇಕು. ಹಬ್ಬದ ದಿವಸ ನಾನೇ ಎಲ್ಲ ಪ್ರಿಪ್ರೇಷನ್ಸು, ಅಡುಗೆ ಎಲ್ಲನೂ ಮಾಡ್ಕೋಬೇಕು. ಸೊ ಎಲ್ಲನೂ ಇರೋದ್ರಿಂದ ನಾನು ಹೆಲ್ದಿಯಾಗಿರಬೇಕಲ್ವ ಸ್ವಲ್ಪ. ಸೊ ಅದಕ್ಕೋಸ್ಕರ ಜಾಸ್ತಿ ಹೊರೆ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೆ ಈ ರೀ ಒಂದು ಈ ಥರ ಒಂದು ವಿಷಯ ಮಾಡ್ತಿದ್ದೀನಿ. ಒಂದು ವೇಳೆ ನಿಮಗೂ ನನ್ನ ಥರನೇ ಪರಿಸ್ಥಿತಿ ಇದೆ, ನನಗೂ ಮಾಡೋರು ಯಾರೂ ಇಲ್ಲ ಅಕ್ಕ, ನಾನು ಇದೇ ಥರ ಮಾಡ್ಕೊಳ್ತೀನಿ ಅಂದರೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಅಂದರೆ ಈಗ ನಾನು ಡಿಸ್ಪ್ಲೇ ಆಗ್ತಿದೆ ನೋಡಿ, ಈ ವಿಡಿಯೋ ನೋಡಿಲ್ಲ ಅಂತಂದರೆ ಎಂಡ್ ಕಾರ್ಡಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಕಂಪ್ಲೀಟಾಗಿ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟು ವೇಸ್ಟೇಜು ಮತ್ತು ಜಿ ಎಸ್ ಟಿ ಯಾವ ರೀತಿ ಕ್ಯಾಲ್ಕುಲೇಟ್ ಅನ್ನೋದ್ರ ಬಗ್ಗೆ ನಾನು ಇದು ತೋರಿಸ್ತಾನೆ ನಿಮ್ಗೆ ಅದು ಅರ್ಥ ಆಗುತ್ತೆ. Okay okay friends, take care, bye.